ಒಂದೇನು ಅಧಿಕಾರಿಗೆ ಏನು ಮನವಿ ಕೊಡ್ತೀವಲ್ಲ ಮೇಲಾಧಿಕಾರಿಗೆ ಮತ್ತೆ ಈ ತಾಲೂಕಾ ಅಬಕಾರಿ ಅಧಿಕಾರಿಗೆ ಡಿ ಸಿ ಗೆ ಸಚಿವರಿಗೆ ನಾವಂತೂ ಮನವಿ ಸಲ್ಲಿಸ್ತೀವಿ ಒಂದು ವೇಳೆ ಕ್ರಮ ಕೈಗೊಳ್ಳಲಿ ಈಗ ತಾಲೂಕಾ ತಹಸೀಲ್ದಾರ್ ಮುಂದೆ ಅಥವಾ ಡಿ ಸಿ ಆಫೀಸ್ ಮುಂದ ನಾವು ಏನ್ ಮದ್ಯಪ್ರಿಯರನ್ನು ಕರ್ಕೊಂಡ್ ತಮ್ಮ ಇಲಾಖೆ ಮುಂದೆ ನಾವು ಧರಣಿ ಕೂಡ ಕುಂದಿರ್ತೀವಂತ ತಮ್ಮ ತಮ್ಮ ಮುಂದೆ ಹೇಳಿಕೆ ಹೇಳಕ್ ಇಷ್ಟ 440 440 नाही कुड्याका सार्वजनिक तिब्बंदी औद्योगिकنمية वन खनिज नेदंत हा प्रतिबटने करीबागनो संघात या अनुसंगत दृष्टिकोनinda पेंटिंगमधील आनंदिया넬 वेटू त्रिको इडंगरा रेखमेला आईनडा पुरा इंडो गोदाना

ಇದ್ರ ಮ್ಯಾಲ ರೇಟ ಇಲ್ಲ ಐತ್ ನೋಡ್ರಿ ಇರೋದ ಒಂದು ನೂರ ತೊಂಬತ್ತೈದು ರೂಪಾಯಿ ಐತಿ ಇದ್ರ ಮೇಲೆ ಅವರು ತಗೊಂಡದ್ದು ಎರಡು ನೂರ ಇಪ್ಪತ್ತು ರೂಪಾಯಿ ತೊಗೊಂಡ್ರಿ ಒಟ್ನಲ್ಲಿ ಒಂದು ಬೀರಿಗೆ ಇಪ್ಪತ್ತೈದು ರೂಪಾಯಿ ಜಾಸ್ತಿ ತಗೊಂಡ್ರಿ ನೀವು ನೋಡ್ರಿ ಬೇಕಾರೆ ಇದ್ರ ಮೇಲೆ ಐತನು ಇವು ಎರಡೂ ಬಿಲ್ ನಾವು ಫೋನ್ ಪೇ ಮುಖಾಂತರ ಕಟ್ಟಿದ್ದು ಅದು ಅನುಷ್ ಎಂ ಜಾಧವ್ ಅಂತೇಳಿ ಅವ್ರ ಅಕೌಂಟಿಗೆ ಹೋಗಿತ್ತು ಅಲ್ಲೇ ನಮಗೆ ಫೋನ್ ಪೇ ಮಾಡಿಸ್ಬಿಟ್ಟರು ಅವರು ಅಂಗಡಿಯನ್ನು ಸ್ಕ್ಯಾನರ್ ಇದು ಅವ್ರ ಅಂಗಡಿಯನ ಸ್ಕ್ಯಾನರ್ ಅನೂಷಿ ಎಂ ಜಾಧವ್ ಅಂತೇಳಿ ಇವರು ಅಲ್ಲಿ ನಾವು ಬಿಲ್ ಪೇ ಮಾಡಿವ ಅಲ್ಲೇ ಬಿಲ್ ಪೇ ಮಾಡಿ ಹೊರಗೆ ಬಂದ ಕೂಡ ದೂರವಾಣಿ ಮುಖಾಂತರ ಮಾತಾಡ ಕುಡಿದ್ರೆ ನಮಗೆ ಹಿಂಗಾರ ಕಾನೂನು ಪಾಲಿಸೋದನ್ನಂತೂ ಭಾಳ ದೂರದ ಸಂಗತಿ ಐತಿ ಯಾಕಪ್ಪ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ಸಿ ಎಲ್ ಟು ಒಳಗೆ ಏನು ಕಾನೂನು ಹೇಳ್ತತೆ ಆ ಪ್ರಕಾರ ಆ ಈ ಇಲ್ಲ ಅಲ್ಲಿ ಕುರ್ಚಿಗಳನ್ನು ಹಾಕಿ ಕುಂದಿರಿಸಿ ಅಂತೇಳಿ ನಿಯಮ ಹೇಳ್ತತಿ ಆ ನಿಯಮನ್ನು ಅವರು ಉಲ್ಲಂಘನೆ ಮಾಡ್ಯಾರ ಹೀ ಒಂದು ಅದೊಂದು ಎರಡನೇದು ಸಿ ಎಲ್ ಟೂದೊಳಗೆ ಒಂದೇ ದ್ವಾರನಿಂದ ಬರ್ಬೇಕಂತ ಹೇಳಿ ಒಂದೇ ದ್ವಾರ ಇರ್ಬೇಕಾದ ಇವರು ಕುಡುಗರಿಗೆ ಕುರ್ಚಿ ಹಾಕಿ ಹಿಂದೆ ಕುಡ್ಸಕ್ಕೆ ಮಧ್ಯಪ್ರಿಯರಿಗೆ ಹಿಂದೆ ಹೋಗಾಕ ಒಂದು ಡೋರ್ ಮಾಡ್ಯಾರ ಬೇರೆ ಅದನ್ನು ಮಾಡೋಕ್ಕೂ ಕಾನೂನು ಉಲ್ಲಂಘನೆ ಹೆಚ್ಚಿಗೆ ಅಧಿಕ ಬೆಲೆ ತಗೊಳ್ಳೋದಲ್ದ ಇವರು ಕಾನೂನು ಉಲ್ಲಂಘನೆ ಮಾಡಿ ಸಿಂಧು ಭಾರ ನಡೆಸ್ತಾರೆ ಇವ್ರಿಗೆ ಯಾಕಂದ್ರೆ ಜನಪ್ರತಿನಿಧಿಗಳಾಗೋದ್ರಿಂದ ಯಾರು ಹೇಳೋರೆಲ್ಲ ಕೇಳೋರೆಲ್ಲ ದಾನಕಿ ಮಾಡೋದು ಭಾಳಷ್ಟು ದೌರ್ಜನ್ಯ ಮಾಡೋದು ಈ ರೀತಿ ಮಾಡೋದ್ರಿಂದ ಅಧಿಕಾರಿಗಳು ಸತ ಈ ಏನೋ ಇವರ ಅಂಗಡಿಗೆ ಹೋಗ್ಬೇಕಾದ್ರೂ ಕೂಡ ಭಯ ಪಟ್ಕೊತ ನಾನು ಸೋಮು ಚೂರಿ ಅಂಥೇಳಿ ಸಮಾಜ ಸೇವಕ ನಿನ್ನೆ ದಿನ ಗಲಗಲಿ ಒಳಗೆ ಒಂದು ಗಾಯತ್ರಿ ಬಾರಿಗೆ ಅಂಥೇಳಿ ನಾವೊಂದಿಷ್ಟು ನಮ್ಮ ಗೆಳೆಯ ನಾನು ಕೂಡ್ಕಿಸಿಂದ ಒಂದು ಬೀರ್ ಬಾಟ್ಲಿ ತರ್ಬೇಕಂತ ಹೇಳಿ ನಾವು ಹೋಗಿದ್ವಿ ಅಲ್ಲಿ ಎರಡು ಟುವರ್ಗ ಬೀರನ್ನು ಗಾಯತ್ರಿ ಬಾರ್ನ್ಯಾಗ ಗಾಯತ್ರಿ ಬಾರ್ನ್ಯಾಗ ಟುವರ್ಗ ಅದರ ಎಮ್ ಆರ್ ಪಿ ರೇಟ್ ನೋಡಿ ಆ ಟುವರ್ಗಗಳು ಕೂಡ ಇಲ್ಲೇ ನಾವು ಇಲ್ಲಿದ್ದಾವ್ ಟುವರ್ಗ ಇವ ಅಲ್ಲಿಗೆ ತಂದಿದ್ದು ಎರಡು ನಾವೇನು ಡ್ರಿಂಕ್ ಮಾಡೋರಲ್ಲ ಸಮಾಜ ಸೇವಕರು ನಮಗೆ ಅಲ್ಲಿ ರೇಟ್ ಭಾಳ ಜಾಸ್ತಿ ಕೊಡ್ತಾರ ನಾವು ಅಲ್ಲಿಗೆ ಹೊರದ ಕರೆ ಜಾಸ್ತಿ ರೇಟ್ ಕೊಡ್ತಾರೆ ಕೊಡ್ತಾರನ ಬಟ್ ಅಲ್ಲಿ ವಾರ ಕೂಡಲೇ ಅವರು ಎಷ್ಟು ಕೇಳಿದ ಕುಳ್ಳ ಇಲ್ಲರಿ ಎರಡುನೂರ ಇಪ್ಪತ್ತು ರೂಪಾಯಿ ಅನ್ನ ನಾವು ಎರಡೂ ಸೇರಿ ನಾಲ್ಕುನೂರ ನಲ್ವತ್ತು ರೂಪಾಯಿ ನಮ್ಮ ಗೆಳೆಯನ ಫೋನಲ್ಲಿ ಫೋನ್ಪೇ ಮಾಡಿದ್ವಿ ಅವ್ರಿ ನಾಲ್ಕುನೂರ ನಲ್ವತ್ತು ರೂಪಾಯಿ ನಂತರ ಅವ್ರ ಮಗಗೆ ನಾವು ದೂರವಾಣಿ ಮುಖಾಂತರ ಇದು ಸಮೀಪ ಬಂದ ಸಮೀಪದ ಅದ್ರ ರೇಟ್ ಅವಾಗ ನೋಡಿದ್ದೀವಿ ನಾವು ಕೆಳಗಡೆ ನೋಡಿದಾಗ ಒಂದೂರ ತೊಂಬತ್ತೈದು ಐತಿ ಮತ್ತು ಇನ್ನು ನೀವು ಜಾಸ್ತಿ ತೊಗೊಂಡ್ರಲ್ಲ ತನ್ನ ಏ ಅದೆಲ್ಲ ಏನಿಲ್ಲ ಈ ಬಂದಿದ್ರು ಇಲ್ಲೇ ಕೇಳಿ ಫೋನ್ ಹಾಕತ್ತಿನ ನನಗೆ ಅಂತೇಳಿ ಅವ್ರು ಆವಾಗ ದಬಾಯಿಸ್ತಿದ್ರು ನಿನ್ನೆ ಮತ್ತು ಅದ ನಾವು ಅಷ್ಟಕ್ಕೆ ಅವ್ರು ಏನು ಬಿಡ್ಕೊ ದೊಡ್ಡವ್ರದವ್ರು ಅಂತೇಳಿ ನಾವು ಏನು ಹೋಗ್ಲಕ್ಕೆ ಬಿಡತ್ತೆ ಬಿಟ್ಟಿದ್ದೀವಿ ಸಾಯಂಕಾಲ ಮತ್ತು ಅವ್ರ ತಂದೆಯವರು ಎಂಟು ಐವತ್ತೆರಡು ನಿಮಿಷಕ್ಕೆ ನನಗೆ ಕಾಲ್ ಮಾಡಿದರು ಎಂಟು ಗಂಟೆ ಐವತ್ತೆರಡು ನಿಮಿಷಕ್ಕೆ ಕಾಲ್ ಮಾಡಿ ಏ ನಮ್ಮ ನಿನ್ನ ಆ ನಂಬರ್ ನೈನ್ ಸೆವೆನ್ ಫೋರ್ ಒನ್ ತ್ರಿಬಲ್ ಸಿಕ್ಸ್ ಏಟ್ ಫೈವ್ ಏಯ್ಟ್ ಈ ನಂಬರ್ನಿಂದ ನನಗೆ ಕಾಲ್ ಬಂತು ಅವರು ಈ ನಂಬರ್ನಿಂದ ಮಾತಾಡಿ ನಾ ಮೋಹನ್ ಜಾಧವ್ ಅಂತೇಳಿ ಇದೇ ನಂಬರ್ಲಿ ಆ ಮಾತಾಡಿ ಮಾತಾಡ್ತಾ ಮಾತಾಡ್ತಾ ಏನಂದ್ರೆ ಅವರು ಇಲ್ಲ ನಮ್ಮ ಮಗೇನ ಭಾಳ ಮಾತಾಡಿರತ್ತ ನೀವು ಭಾರ ಅಂಗಡಿಗೆ ಬಂದು ಕೇಸಿಂದ ರೇಟ್ ಅದು ಏನು ಭಾಳ ಕೇಳಕತ್ತಿರತ್ತೆ ನಿಮ್ಮದೆಲ್ಲ ನಾನು ತಿಳ್ಕೊಂಡಿನಿ ನಿಮ್ಮ ಬಗ್ಗೆ ನಾ ಎಲ್ಲ ಎಲ್ಲ ಬಗ್ಗೆ ವಿಚಾರ ಮಾಡೀನಿ ನೀವು ನಮ್ಮ ಅಂಗಡಿಗೆ ಯಾಕೆ ಕೇಳಕ್ಕೆ ಕೊಡ್ತೀರಿ ಅಲ್ಲ ನಾ ಕಿ ತಗೊಂಡಂತೆ ಅವ್ರ ಮನೆ ಅವ್ರ ಅಂಗಡಿಯನ್ನೋ ಇವೆ ಅಲ್ಲ ನಾ ಮತ್ತು ಬೇರೆ ಅಂಗಡಿಗೆ ಹೆಂಗೆ ಕಿ ಕೇಳಕ್ಕೆ ಬರುತ್ತೆ ಅವ್ರ ಅಂಗಡಿಯಾಗಿ ತಗೊಂಡಂತೆ ಅವ್ರ ಅಂಗಡಿಯಾಗಿ ಪ್ರಶ್ನೆ ಮಾಡಬೇಕು ಒಂದು ರೀತಿ ಏ ಎಲ್ಲೆಲ್ಲಿ ಹೇಳು ನಿಮ್ಮೂರಿಗೆ ಬಾ ಅಂದ್ರೆ ಬರ್ತೀವಿ ಬೇಕಾದ್ರೆ ನೀನ ಇಲ್ಲೇ ಬಾ ಅದೇನು ಯಾರು ಮುಂದೆ ಹೇಳ್ತಿ ಹೇಳು ಏನು ಸು ನ್ಯೂಸಿನಾಗ ಸುದ್ದಿ ಮಾಡ್ತಿದ್ರೆ ಮಾಡು ಅಂತೇಳಿ ನನಗೆ ಭಾಳ ದಬಾಣಿಕೆ ಹಾಕಿದ್ರು ಇದೆಲ್ಲ ನಡೆಯಂಗಿಲ್ಲ ನಾವು ನಮಗೂ ಏನು ಮಾಡ್ಬೇಕು ಅಂತ ಗೊತ್ತೈತಿ ಎಸ್ ಪಿ ಮುಂದೆ ಹೋಗ್ಕಿವಿ ಅಲ್ಲಿ ಹೋಗಿ ಅಂತೇಳಿ ನನಗೆ ನಿನ್ನೆ ಜೀವ ಬೆದರಿಕೆ ಹಾಕಿದ್ದಂತೂ ಸತ್ಯ ಆಡಿಯೋ ರಿಲೀಸ್ ಮಾಡ್ತಾನೆ ನಿನ್ಗೆ ಮಾತಾಡಿದ್ದು ಎಂಟು ಐವತ್ತೆಡಕ್ಕೆ ಏನೈತಿಲ್ಲ ಅವ್ರ ಸಂಭಾಷಣೆ ಏನು ನನಗೆ ಮಾತಾಡೋರೋ ತಮಗೆ ನಾ ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸ್ತೀನಿ ಅಬಕಾರಿ ಇಲಾಖೆಗಂತೂ ಮೊದಲು ದೂರ ಕೊಡ್ತೀವಿ ಸ್ಪಷ್ಟನೆ ನಮಗೆ ಆ ಗಾಯತ್ರಿ ಭಾರ ಒಂದು ರೀತಿ ಅವರು ಇಲ್ಲ ಅದನ್ನು ತಿದ್ಕೋತೀವಿ ಮಾಡ್ತೀವಿ ಅನ್ನೋ ಸಂಭಾವನೆ ಅವರಲ್ಲಿ ಬರಲಿಲ್ಲ ಇಲ್ಲ ನಾವು ಇನ್ನು ಕೊಡೋದ ಹಿಂಗ ಅನ್ನೋ ದೃಷ್ಟಿಯೊಳಗೆ ಮಾತಾಡಿದರು ಅದಕ್ಕೆ ಆ ಬಾರಂಗಡಿ ಮೇಲೆ ಯಾಕ್ಷನ್ ಮಾಡಿರಂತೇಳಿ ಅದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆಕ್ಕೆ ಮತ್ತು ಅಬಕಾರಿ ಸಚಿವರಿಗೆ ನಾವು ಏನೈತಿ ದೂರು ಕೊಡ್ತೀವಿ ಅದನ್ನು ನಮ್ಮ ಪ್ರಕಾರ ಈ ಮಧ್ಯಪ್ರಿಯರಿಗೆ ಭಾಳ ಅನ್ಯಾಯ ಆಗೈತೆ ಅಲ್ಲಿ ಇದು ಒಂದ ಅಂತಲ್ಲ ಎಲ್ಲ ಇದು ಒಂದು ಬಿಯರ್ಗೆ ಅಷ್ಟ ಅಂತಲ್ಲ ಬೇರೆ ಬೇರೆ ಐಟಮ್ಸ್ ತೊಗೊಂಡ್ರು ಕೂಡ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟೇಜ್ ಜಾಸ್ತಿ ಬೆಲೆ ಹೇಳಿ ಅಲ್ಲಿ ಎಲ್ಲ ಸಾರ್ವಜನಿಕರು ಮಾತಾಡುವಂಥದ್ದು ಅದ್ರ ಪ್ರಕಾರ ನಾವು ಅಲ್ಲಿಗೆ ಹೋದದ್ದು ಬಟ್ ಇದನ್ನು ನಾವು ಕ್ರಮ ಕೈಗೊಳ್ಳಾಕ ಮೇಲಾಧಿಕಾರಿಗಳಿಗೆ ಕೊಡ್ತೀವಿ ಮುಂದೆ ಅವ್ರು ಏನು ಮಾಡ್ತಾರೆ ಅನ್ನೋದು ನನ್ನ ನಂತರ ನಾವು ಆಮೇಲೆ ತಿಳಿಸ್ತೀವಿ ಅವರು ಮೋಹನ್ ಜಾಧವ್ ಅವರು ನನಗೆ ಫೋನ್ ಎಚ್ಕೇಷನ್ ಮಾತಾಡಿದ್ದು ಇದೇನಾಯ್ತಲ್ಲ ನೈನ್ ಸನ್ ಫೋರ್ ಒನ್ ತ್ರಿಬಲ್ ಸಿಕ್ಸ್ ಏಟ್ ಫೈವ್ ಏಟ್ ಏನು ಬಂದೈತಲ್ಲ ಇದ್ರೊಳಗೆ ಬಂದಿದ್ ನಾನು ತೇರಿ ಸಂಪೂರ್ಣ ಆಡಿಯೋ ಐತಿ ತಮಗೆ ಎಲ್ಲ ತಮಗೆ ಇದು ಕೊಡ್ತೇನೆ